ಹಾಯ್ ಫ್ರೆಂಡ್ಸ್, ನಾನು ಕನಕಪುರದಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅರ್ಕಾವತಿ ನದಿದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. Bangalore to Mysuru NICE road construction ನಡೀತಾ ಇದೆ. ಇಲ್ಲಿ ಅರ್ಧ ರೋಡ್ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನರ್ಧ ರೋಡ್ ಕನ್ಸ್ಟ್ರಕ್ಷನ್ ಆಗಿಲ್ಲ. ಸೊ ಈ ರೋಡ್ ಮಧ್ಯ ನ್ಯಾಚುರಲ್ ಆಗಿರೋದು ಎಷ್ಟೊಂದು ಹೋಗ್ಬಿಟ್ಟಿದೆ. ಇವಾಗ ಅವರು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಬಿಳಿ ಬಿಳಿ ಕೊಕ್ರೆಗಳು ಎಷ್ಟು ಚೆನ್ನಾಗಿ ಬಂದು ನಿಂತ್ಕೊಂಡಿದೆ ನೋಡಿ, ತೋರಿಸ್ತೀನಿ ರೀ. ಫ್ರೆಂಡ್ಸ್, ಈವ್ನಿಂಗ್ ಕಳ್ಳಳ್ಳಿ ಇದು ಕೆರೆ. ನಾವು ತುಂಬ ಚಿಕ್ಕವರಾಗಿದ್ದಾಗ ಅಲ್ಲಿ ಮೀನು ಹಿಡಿತಾ ಇದ್ವಿ. ಲಾಸ್ಟ್ ಟೈಮ್ ನಾನು ಇಲ್ಲಿ ಗುಳ್ಳೆ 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 ಆಗಿರೋ ಸೊಪ್ಪೆಲ್ಲ ಕಿತ್ಕೊಂಡು ಹೋದೆ. ಸಖತ್ತಾಗಿದೆ ನೋಡಿ.